ಇನ್ನು ಮಳೆಯಿಂದಾಗಿ ಉತ್ತರ ಕರ್ನಾಟಕದಲ್ಲಿ ಕಿರು ಜಲಪಾತಗಳ ಕಲರವ ಕಣ್ಮನ ಸೆಳೀತಾ ಇದೆ. ಎಸ್, ರಾಜ್ಯಾದ್ಯಂತ ವರುಣನ ಆರ್ಭಟ ಹೆಚ್ಚಾಗಿದ್ದು ಮುಂಗಾರು ಪೂರ್ವ ಮಳೆಗೆ ಜೀವ ಕಳೆ ಪಡೆದುಕೊಂಡಿರುವ ಸಣ್ಣ ಪುಟ್ಟ ಝರಿಗಳು ಗಮನ ಸೆಳೆದ ಹುಲಿಗೆಮ್ಮನ ಹಂಡೆಕೊಳ್ಳದ ಮಿನಿ ಫಾಲ್ಸ್. ಆ ಒಂದು ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಬಾಗಲಕೋಟೆಯ ಗುಳೇದಗುಡ್ಡ ತಾಲೂಕಿನ ಹಾನಾಪುರ ಫಾಲ್ಸ್ ಇದು ಸದ್ಯ ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ ಈ ಒಂದು ಕಿರು ಜಲಪಾತ. ಗುಳೇದಗುಡ್ಡ ನಂದಿಕೇಶ್ವರ ಮಾರ್ಗ ಮಧ್ಯದ ಜಲಪಾತ ಇದು. ವರುಣನ ಆರ್ಭಟ ರಾಜ್ಯಾದ್ಯಂತ ಹೆಚ್ಚಾಗಿದ್ದು ಮುಂಗಾರು ಪೂರ್ವ ಮಳೆಗೆ ಈ ಒಂದು ಝರಿ, ಸಣ್ಣ ಪುಟ್ಟ ಝರಿಗಳು ಜೀವ ಕಳೆಯನ್ನ ಪಡೆದುಕೊಂಡಿವೆ. ಎಸ್, ಒಂದು ಕಡೆ ರಾಜ್ಯಾದ್ಯಂತ ವರುಣನ ಆರ್ಭಟ ಹೆಚ್ಚಾಗಿದೆ, ಜನರು ಪರಿತಪಿಸ್ತಾ ಇದ್ದಾರೆ, ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಸಣ್ಣ ಪುಟ್ಟ ಜಲಪಾತಗಳು ಪ್ರವಾಸಿಗರ ಕೈಬೀಸಿ ಕೂಡ ಕರಿತಾ ಇರುವಂಥದ್ದು. ಈಗ ನೀವು ನೋಡ್ತಾ ಇರೋದು ಹುಲಿಗೆಮ್ಮನ ಹಂಡೆಕೊಳ್ಳದ ಮಿನಿ ಫಾಲ್ಸ್. ಆದರೆ ದಯವಿಟ್ಟು ಪ್ರವಾಸಿಗರು ಯಾರು ಕೂಡ ಈ ಸಂದರ್ಭದಲ್ಲಿ ಭೇಟಿ ಕೊಡಬೇಡಿ, ಯಾಕಂದ್ರೆ ವರುಣನ ಆರ್ಭಟ ಹೆಚ್ಚಾಗಿರೋದ್ರಿಂದ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು. ಸೊ ಹೀಗಾಗಿ ಭೇಟಿ ಕೊಡದೇ ಇರೋದೇ ಉತ್ತಮ ಅಂತಲೇ ಹೇಳಬಹುದು. ಗುಳೇದಗುಡ್ಡ ಟು ನಂದಿಕೇಶ್ವರ ಮಾರ್ಗ ಮಧ್ಯದ ಜಲಪಾತ ಇದಾಗಿದೆ.